ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಶ್ರೀ ಹನುಮಾನ ಮಂದಿರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ನೇತೃತ್ವದಲ್ಲಿ ಹನುಮ ಮಾಲಾ ಧಾರಣೆ ಕಾರ್ಯಕ್ರಮ ಜರುಗಿತು. ಪಟ್ಟಣದ ಹನುಮಾನ ಮಂದಿರದಲ್ಲಿ ಐದು ಜೋಡಿ ದಂಪತಿಗಳ ಉಪಸ್ಥಿತಿಯಲ್ಲಿ ಪವಮಾನ ಹೋಮ ಹಾಕಿ ನಂತರ ಪೈಪು ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿಯವರಿಂದ ತಾಲೂಕಿನ ವಿವಿಧ ಗ್ರಾಮಗಳಿಂದ ಬಂದ ಹನುಮ ಭಕ್ತರು ಮಾಲಾಧಾರಣೆ ಮಾಡಿಕೊಂಡರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಓಂಕಾರ ರಾಮತಾರಕ ಮಂತ್ರ ಹಾಗೂ ಸಾಮೂಹಿಕ ಹನುಮಾನ ಚಾಲೀಸಾ ಪಠಣದೊಂದಿಗೆ ಪ್ರಾರಂಭವಾಯಿತು. ನಂತರ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಉತ್ತರ ಪ್ರಾಂತ ಸಂಚಾಲಕ ವಿಠ್ಠಲ್ ಮಾಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಉತ್ತರ ಪ್ರಾಂತ್ಯ ಧರ್ಮಾಚಾರ್ಯ ಪ್ರಮುಖ ವೆಂಕಟೇಶ್ ದೇಶಪಾಂಡೆ ಮಾತನಾಡಿದರು. ನಂತರ ಪೂಜ್ಯರಾದ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿಯವರಿಂದ ಮಾಲಾಧಾರಿಗಳಿಗೆ ಆಶೀರ್ವಚನ ನೀಡಿದರು. ಮಾಲಾಧಾರಿಗಳ ಸಂಕೀರ್ತನ ಯಾತ್ರೆ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಪಠನೆ, ಜೈ ಶ್ರೀರಾಮ ಘೋಷಣೆಯೊಂದಿಗೆ ಹನುಮಾನ ಮಂದಿರದಿಂದ ಪಟ್ಟಣದ ರೈಲ್ವೆ ನಿಲ್ದಾಣ, ಕರ್ನಾಟಕ ವೃತ್ತ ಮೂಲಕ ಪೊಲೀಸ್ ಠಾಣೆ ಹನುಮಾನ ಮಂದಿರಕ್ಕೆ ತಲುಪಿ ಹನುಮಾನ ಚಾಲೀಸ ಆರತಿ ಭಜನೆ ನಡೆಸಿ ಹನುಮಾನ ಮಂದಿರಕ್ಕೆ ಮರಳಿತು. ನೆರೆದ ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹನುಮಾನ ಮಂದಿರ ಆಚಾರ್ಯರಾದ ದಯಾನಂದ ಮಠಪತಿ, ಬಜರಂಗದಳ ಸಂಚಾಲಕ ಆನಂದ್ ಹೊಸಮನಿ, ಪ್ರಮುಖರಾದ ಮಹಾಂತೇಶ್ ಹತ್ತರಗಿ, ಮಹೇಶ್ ಹಿರೇಮಠ್, ವಿದ್ಯಾಧರ್ ಕತ್ತಿ, ಅಮೋಲ್ ಅಮಲೈ, ಚೇತನ್ ಗಡಾದಿ, ತಾಲೂಕಾ ಅಧ್ಯಕ್ಷ ಹನುಮಂತ ಯಲಶೆಟ್ಟಿ, ಶೇಖರ್ ದಳವಾಯಿ, ಶಿವಾನಂದ ಲಖನಗಾಂವ್ ಇತರರು ಉಪಸ್ಥಿತರಿದ್ದರು. ರಾಯಬಾಗದಿಂದ ವರದಿಗಾರರು ಸಂಜೀವ್ ಬ್ಯಾಕೋಡೆ.
ವರೆಗೂ ಕೂಡ ಹನುಮಂತನ ಶಕ್ತಿ ಅಷ್ಟೇ ಇರ್ತದೆ. ನಾವ್ಯಾರು ಸಣ್ಣವರು, ನಾವ್ಯಾರು ದೊಡ್ಡವರು ಅಲ್ಲವೇ ಅಲ್ಲ. ನಮ್ಮ ಕೊರಳಲ್ಲಿ ಮಾಲೆ ಬಂದಿದೆ ಅಂತಂದ್ರೆ ನಾವು ಹನುಮಂತನ ಮತ್ತು ಪ್ರಭು ಶ್ರೀರಾಮಚಂದ್ರರ ಒಂದು ಕೃಪೆಗೆ ನಾವು ಪಾತ್ರರಾಗಿದ್ದೇವಂತಾನೆ ನಾವು ಭಾವಿಸ್ಕೊಳ್ಬೇಕು. ಆ ಪಾವಿತ್ರತೆ, ಆ ಪರಿಶುದ್ಧತೆಯನ್ನ ತಾವು ಕಾಪಾಡಿಕೊಂಡು ಹೋಗ್ಬೇಕು. ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ, ಆಯುರ ಆರೋಗ್ಯವನ್ನ ಆ ರಾಮಾಂಜನೇಯರು ದಯಪಾಲಿಸ್ಲಿ ಅಂತ ಹೇಳಿ.